ಗದಗ ಜಿಲ್ಲೆಯಲ್ಲಿ ಪ್ರಾರಂಭವಾಗಲಿರುವ ಜಾತಿ ಜನಗಣತಿ ಸಮೀಕ್ಷೆಯ ಆರಂಭಕ್ಕೂ ಮುನ್ನವೇ ಅವ್ಯವಸ್ಥೆ ಬೆಳಕಿಗೆ ಬಂದಿದೆ. ಕಿಟ್ ಪಡೆಯಲು ತಹಶೀಲ್ದಾರ್ ಕಚೇರಿಗೆ ಬಂದ ಶಿಕ್ಷಕರು ಪರದಾಡುವಂತಾಗಿದ್ದು, ಕಚೇರಿ ಬಾಗಿಲಿಗೆ ಬೀಗ ಹಾಕಿದ ಹಿನ್ನೆಲೆಯಲ್ಲಿ ಅಸಮಾಧಾನ ವ್ಯಕ್ತವಾಗಿದೆ. ನಿನ್ನೆ ನಡೆದ ತರಬೇತಿಯಲ್ಲಿ ಇಂದು ಕಿಟ್ ವಿತರಿಸಲಾಗುವುದೆಂದು ಅಧಿಕಾರಿಗಳು ಭರವಸೆ ನೀಡಿದ್ದರು. ಆದರೆ ಗದಗ ತಹಶೀಲ್ದಾರ್ ಕಚೇರಿಗೆ ಬಂದ ಶಿಕ್ಷಕರಿಗೆ ನಿರಾಶೆ ಎದುರಾಯಿತು. ಕಿಟ್ ವಿತರಣಾ ಸಿಬ್ಬಂದಿ ಕಚೇರಿಗೆ ಬೀಗ ಹಾಕಿ ಹಾಜರಾಗದೆ ಹೋದ ಕಾರಣ ಶಿಕ್ಷಕರು ಕೈಯಲ್ಲಿ ಏನೂ ಸಿಗದೆ ವಾಪಸಾಗಬೇಕಾಯಿತು. ಸಮೀಕ್ಷೆ ನಾಳೆಯಿಂದಲೇ ಪ್ರಾರಂಭವಾಗಬೇಕು, ಆದರೆ ಕಿಟ್ ಸಿಗದ ಕಾರಣ ಗೊಂದಲ ಉಂಟಾಗಿದೆ. ನಾಳೆ ನಾವು ಸಮೀಕ್ಷೆ ಮಾಡಬೇಕೋ ಇಲ್ಲ ಕಿಟ್ ಪಡೆಯಲು ಬರಬೇಕೋ ಎಂಬ ಪ್ರಶ್ನೆ ನಮ್ಮ ಮುಂದೆ ನಿಂತಿದೆ ಎಂದು ಶಿಕ್ಷಕರು ಬೇಸರ ವ್ಯಕ್ತಪಡಿಸಿದರು.
ಸರ್, ಅದ ನಾಳೆ ಮುಂದೆ ಹೋಗೋದೈತಲ್ಲ, ಅದಕ್ಕೆ ನಾಳೆ ಕೊಡಂತ್ರಿ ತಡೆದಿರ.
ಅದ ಪೆಂಡಿಂಗ್ ಇಟ್ಟಿರ್ಬೇಕಲ್ಲ ಸರ್.
ಹಾಂ,
ಇನ್ನು ಸಂಜೆ ಮಟ ನ್ಯೂಸ್ ಬರ್ತಿರ್ತಾವ ಹಂಗ.
ಕೋರ್ಟ್ನ್ಯಾಗ ಡಿಸೈಡ್ ಐತಿ, ಅದು ತಪ್ಪಾಗತ್ತೆ ನೀವು ಕೊಟ್ರ ಅಂತ ಹೇಳಿರ್ಬೇಕು.
ತಾಂತ್ರಿಕ ದೋಷದಿಂದ ಕಿಟ್ ತಲುಪಿಲ್ಲ ಎನ್ನುವ ಮಾಹಿತಿ ಹೊರಬಿದ್ದಿದೆ. ಇದರ ಪರಿಣಾಮವಾಗಿ ಸಮೀಕ್ಷೆಯ ಆರಂಭದಲ್ಲಿ ಅಸಮಾಧಾನ, ಗೊಂದಲ ಹಾಗೂ ವಿಳಂಬ ಉಂಟಾಗುವ ಸಾಧ್ಯತೆ ಹೆಚ್ಚಿದೆ.